ಎಷ್ಟೇ ಬಾಗ್ಲು, ಹದಿನೈದು ಬಾಗ್ಲಲ್ಲಿ ಒಂದು.
ಇದು ಮೈಸೂರಿನ ಬಾಗಿಲು ಅಥವಾ ಅಂತರಾಳದ ಬಾಗಿಲು. ಇದು ಪಕ್ಕದಲ್ಲಿ ದಿಡ್ಡಿ ಬಾಗಿಲು. ಇದು ಒಳ ಹೋಗ್ತಾ ಇದೀವಿ ಈಗ. ಇಲ್ಲಿ ಚಿಕ್ಕ ಚಿಕ್ಕ ಮೆಟ್ಲಿದಾವೆ, ಈಗ ಮೇಲೆ ಹೋಗ್ತಾ ಇದೀವಿ. ಇದು ಗನ್ ಪಾಯಿಂಟ್ ಎಲ್ಲ ಇದೆ.
ಜೈ ಶ್ರೀರಾಮ್.
ನೀನಾಗಲಿ ಮುಂದೆ ಸಾಗುವಿ.
ಸಿಗದು ಬಾಳಲಿ.
ಯಾಕೆ
ಚಪ್ಪಲಿ ಜಾರ್ತವೆ.
ಕೈ ಕಾಲು?
ಅವೇ ಬಿಸಿಲಿಗೆ ತಡಿಯೋದು. ಏ, ಇವ್ರು ನೋಡಿ, ಹುಡುಗರು ಓಡಿದ್ರು. ಏಯ್, ಹುಡುಗರು ಇದಾರೆ ಸರ್.
ಈ ಕಡೆ.
ಇದೆಲ್ಲ ಗನ್ ಪಾಯಿಂಟ್ ಇದೆಲ್ಲ ಮೇಲ್ಗಡೆ ಕೂತ್ಕೊಂಡು ಕಾವಲು ಕಾಯ್ಲಿಕ್ಕೆ ಗನ್ ಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಇದು ನೋಡಿ, ಈ ಎಂಟ್ರೆನ್ಸ್ ಇದೆ ಇಲ್ಲಿ. ಇಲ್ಲಿ ದಿಡ್ಡಿ ಬಾಗಿಲು ಈ ಕಡೆ ಹೋಗ್ಬಿಟ್ಟು ಈ ಭಾಗದಲ್ಲಿ ಬರ್ಲಿಕ್ಕೆ ಇದು ಶತ್ರುಗಳಿಗೆ ಗೊತ್ತಾಗಲ್ಲ, ಆ ತರ ಇದನ್ನ ಎಂಟ್ರೆನ್ಸ್ ಅನ್ನ ಮಾಡಿದ್ದಾರೆ. ಇದು ನೋಡಿ, ಮೇಲ್ಗಡೆಯಿಂದ ಬಂದಂತ ನೀರು ಇಲ್ಲಿ ಡ್ರೈನೇಜ್ ಇದೆ. ಈ ಡ್ರೈನೇಜ್ ಮುಖಾಂತರ ಈ ಬಂದು ಈ ಬಾವಿ ಸೇರ್ಕೊಳ್ಳುತ್ತೆ.
ಕಲ್ಯಾಣಿ.
ಕಲ್ಯಾಣಿ ಇದೆ ಇಲ್ಲಿ. ಅಂದ್ರೆ ಇಲ್ಲಿ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ಯೂಸ್ ಮಾಡಿದ್ದಾರೆ ಇಲ್ಲಿ ಕುಡಿಲಿಕ್ಕೆ ನೀರನ್ನ. ಹೋಗಿದ್ದಾವೆ. ಇಲ್ಲಿ ಕಿರಿದಾದ ರಸ್ತೆ ಇದೆ. ಇದು ಆಂಜನೇಯ ದೇವಸ್ಥಾನ ಕಾಣ್ತಾ ಇದೆಯಲ್ಲ, ಆಂಜನೇಯ ದೇವಸ್ಥಾನ.
ಹಾಡಿಸಿದ ಮದಕರಿ ನಾಯಕ. ಮದಕರಿ, ಮದವನ್ನು ಹಾಡಿಸಿದ ಮದಕರಿ.
ಈಗ ಮಧುಗಿರಿ ಬೆಟ್ಟದ ಹತ್ತುತ್ತಾ ಇದೀವಿ. ಇಲ್ಲಿ ಕಲ್ಲನ್ನೇ ಕಡಿದ್ಬಿಟ್ಟು ಮೆಟ್ಲು ಮಾಡಿದ್ದಾರೆ. ಜೊತೆಗೆ ಸಪೋರ್ಟ್ಗೆ ಒಂದು ಕಬ್ಬಣದ ಇದನ್ನ ರ್ಯಾಲಿ ಮಾಡಿದ್ದಾರೆ. ಅದನ್ನ ಹಿಡ್ಕೊಂಡು ಹತ್ಬೇಕು. ಇರೋ ಕಲ್ಲನ್ನೇ ಮೆಟ್ಲಾಗಿ ಮಾಡಿದ್ದಾರೆ.
ಸುಮ್ಮನೆ ಯಾಕೆ ಬಂದೆ?
ನೋಡಿ, ಇಲ್ಲಿ ಚಿಕ್ಕದಾದ ಮೆಟ್ಟಿಲುಗಳಿದೆ.
ಅಭಿನ್ ಜಯ ಬಂದ್ ಹಾಯ್ ಎನರ್ಜಿ ಬಂತು, ಎನರ್ಜಿ ಬಂತು.
ಇಲ್ಲಿ ಮಳೆಗಾಲದಲ್ಲಿ ಹತ್ತಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಹಂಗಾಗಿ ಸ್ವಲ್ಪ ಹುಷಾರಾಗಿ ಹತ್ಬೇಕು. ಇವತ್ತೇ ಮಳೆ ಇಲ್ಲ, ಹಂಗಾಗಿ ನಾವು ಹತ್ತಾ ಇದೀವಿ. ಪಕ್ಕದಲ್ಲಿ ಡ್ರಿಲ್ ಮಾಡಿದ್ದಾರೆ, ಹಿಂಗೆ ಮೇಲೆ ಹೋಗ್ತಾ ಇದೀವಿ ಈಗ.
ಹಿಂಗೆ ಮ್ಯಾಕ್ ಬರಲ್ಲ ಹಂಗೆ.
ನಾವು ಕೊನೆ ದಾರಿಗೆ ಬರ್ತಾ ಇದೀವಿ ಈಗ. ಈಗ ನಾವು ಟಾಪಿಗೆ ಹೋಗ್ಬೇಕು. ಅಲ್ಲಿ ಮೇಲ್ಗಡೆ ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಟಾಪಿಗೆ ಹೋಗ್ಬೇಕು. ಒಂದು
ಸ್ಟಾರ್ಟ್.
ನೋಡಿ, ಇವೆಲ್ಲ ವಾಚ್ ಟವರ್ ಅಲ್ಲಿ ಕಾಣುತ್ತಲ್ಲ, ಮೂಲೆ ಒಂದು ಮತ್ತು ಈ ಕಡೆ ಒಂದು, ಇವೆಲ್ಲ ವಾಚಿಂಗ್ ಟವರ್ ಎಲ್ಲ ಕಾಣ್ತದೆ ನೋಡಿ.
ಏನು ಗುಡಿಯಲ್ಲಿ ಸೀದಾ ನಾನು ನಾಳೆ.
ಬನ್ನಿ. ನೀರು ಕುಡಿದ್ರೆ ರಕ್ತ ಖಾಲಿ. ಏ ಸ್ವಲ್ಪ ಗಂಟ್ಲ ಹೆಂಗೈತಲ್ಲಪ್ಪ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಚಪ್ಪಲಿ ಬಿಡು, ಚಪ್ಪಲಿ ಕೈಯಲ್ಲಿ ಇಟ್ಕೊ.